ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಶಕ್ತಿ ಯೋಜನೆಯಿಂದ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾಗಿದೆ. ಅದಕ್ಕಾಗಿ ಹೆಚ್ಚಿನ ಬಸ್ ಬಿಡಲು ಪ್ರಯಾಣಿಕರು ಒತ್ತಾಯಿಸಿದ್ದಾರೆ. ಹೌದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇಂದಿಗೆ ಒಂದು ವರ್ಷ ಪೂರೈಸುತ್ತಿದ್ದು ಸಂತೋಷದ ವಿಷಯ. ಅದರಂತೆ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಶಕ್ತಿ ಯೋಜನೆಯಿಂದ ಮಹಿಳೆಯರ ಪ್ರಯಾಣ ಹೆಚ್ಚಾಗಿದ್ದು ಇರುವ ಬಸ್ಸುಗಳು ಸಾಲುತ್ತಿಲ್ಲ.
ಸರ್ಕಾರ ಬಂದು ಒಂದು ವರ್ಷ ಆತು, ಅಧಿಕಾರಕ್ಕೆ ಬಂದು ಒಂದು ವರ್ಷ ಆತು. ಮಹಿಳೆಯರಿಗೆ ಮತ್ತು ಶಕ್ತಿ ಯೋಜನೆ ಮಾಡಿದ್ದಕ್ಕ ಕಷ್ಟ ಆಗಿಲ್ಲ, ಸುಖ ಆಗೈತಿ. ಆದ್ರೆ ಇನ್ನೂ ಹೆಚ್ಚಿನ ಬಸ್ ಬಿಡ್ಬೇಕಂತ ಕೇಳ್ಕೊಂತೀನಿ ಲಕ್ಷ್ಮೀಶ್ವರ ಡಿಪೋಕ.
ವರದಿ ವೀರಣ್ಣ ಹಡಪದ್, ರೈತ ಧ್ವನಿ ನ್ಯೂಸ್, ಹಾವೇರಿ.